ರುದ್ರಾಕ್ಷಿಗಳು ರುದ್ರನ ಪ್ರತಿನಿಧಿಗಳು. ರುದ್ರಾಕ್ಷಿಗಳನ್ನು ಭಗವಾನ್ ಶಿವನ ಪ್ರತಿರೂಪಗಳೆಂದು ಪರಿಗಣಿಸಲಾಗುತ್ತದೆ. ರುದ್ರಾಕ್ಷಗಳು ಪವಿತ್ರ, ಶಕ್ತಿಯುತ ಮತ್ತು ಭವ್ಯವಾದವು. ರುದ್ರಾಕ್ಷಿಯನ್ನು ಧರಿಸುವುದರಿಂದ ಉದ್ದೇಶಿತ ಕಾರ್ಯಗಳು ನೆರವೇರುತ್ತವೆ. ಯಾವುದೇ ತೊಂದರೆಗಳು ಇರುವುದಿಲ್ಲ. ರುದ್ರಾಕ್ಷವು ಅಡೆತಡೆಗಳನ್ನು ನಿವಾರಿಸಲು ಮತ್ತು ಸಂತೋಷದ ಜೀವನವನ್ನು ನಡೆಸಲು ಶಿವನು ನೀಡಿದ ದೈವಿಕ ಕೊಡುಗೆಯಾಗಿದೆ. ರುದ್ರಾಕ್ಷವು ಆತ್ಮ ಸಾಕ್ಷಾತ್ಕಾರವನ್ನು ಪಡೆಯಲು ಮೂಲ ಮಾರ್ಗವನ್ನು ತೋರಿಸುತ್ತದೆ. ರುದ್ರಾಕ್ಷವನ್ನು ಋಷಿಗಳು ಭೂಮಿ ಮತ್ತು ಸ್ವರ್ಗದ ನಡುವಿನ ಸೇತುವೆ ಎಂದು ಪರಿಗಣಿಸುತ್ತಾರೆ. ತೀವ್ರ ಮಾನಸಿಕ ಒತ್ತಡದಿಂದ ಬಳಲುತ್ತಿರುವ ಜನರು, ಆರೋಗ್ಯ ಸಮಸ್ಯೆಯಿಂದ ಬಳಲುತ್ತಿರುವವರು ರುದ್ರಾಕ್ಷಗಳನ್ನು ಧರಿಸಿದರೆ ಅವರ ಸಮಸ್ಯೆಗಳು ಮಾಯವಾಗುತ್ತವೆ. ಮೇಲಾಗಿ ಯಾವುದೇ ವ್ಯಸನಗಳಿಂದ ಬಳಲುತ್ತಿರುವವರು, ತಮ್ಮ ಚಟ ಒಳ್ಳೆಯದಲ್ಲ ಮತ್ತು ಅದರಿಂದ ಹೊರಬರಲು ಸಾಧ್ಯವಾಗುತ್ತಿಲ್ಲ ಎಂದು ತಿಳಿದವರು ರುದ್ರಾಕ್ಷವನ್ನು ಧರಿಸುವುದರಿಂದ ಉತ್ತಮ ಫಲಿತಾಂಶ ದೊರೆಯುತ್ತದೆ. ಹಣೆಯಲ್ಲಿ ವಿಭೂತಿ ಮತ್ತು ಕಂಠದಲ್ಲಿ ರುದ್ರಾಕ್ಷಮಾಲೆಗಳನ್ನು ಧರಿಸಿದ ವ್ಯಕ್ತಿಯು ಶಿವನ ನಾಮಸ್ಮರಣೆ ಮಾಡುವುದರಿಂದ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿದಷ್ಟೇ ಪುಣ್ಯ ಲಭಿಸುತ್ತದೆ. ನಮ್ಮ ಹಿರಿಯರು ರುದ್ರಾಕ್ಷಿಯನ್ನು ಸರಸ್ವತಿ ನದಿಗೆ ಹೋಲಿಸಿದ್ದಾರೆ. ಅದು ಎಲ್ಲ ಪಾಪಗಳನ್ನು ನಾಶಪಡಿಸುತ್ತದೆ. ಕುತ್ತಿಗೆ, ಕೈ, ಕಿವಿಗಳಲ್ಲಿ ರುದ್ರಾಕ್ಷಗಳನ್ನು ಧರಿಸುವವರನ್ನು ಯಾವುದೇ ವೈಫಲ್ಯಗಳಿಲ್ಲದವರು, ಯಾವುದೇ ಅಪಜಯವಿಲ್ಲದವರು ಎಂದು ಪರಿಗಣಿಸಲಾಗುತ್ತದೆ. ರುದ್ರಾಕ್ಷಿಯನ್ನು ಕೊರಳಲ್ಲಿ ಧರಿಸುವವರು ದೇವರ ಅನುಗ್ರಹಕ್ಕೆ ಅರ್ಹರು ಎಂದು ಪುರಾಣಗಳು ಹೇಳುತ್ತವೆ. ರುದ್ರಾಕ್ಷಗಳ ಮೇಲಿನ ಮುಖಗಳ ಆಧಾರದ ಮೇಲೆ ರುದ್ರಾಕ್ಷಗಳನ್ನು 20 ವಿಧಗಳಾಗಿ ವಿಂಗಡಿಸಲಾಗಿದೆ. ರುದ್ರಾಕ್ಷಿಯನ್ನು ಧರಿಸುವವರು ಅನುಸರಿಸಬೇಕಾದ ಕೆಲವು ನಿಯಮಗಳಿವೆ. ರುದ್ರಾಕ್ಷಿ ಮಾಲೆಯನ್ನು ಧರಿಸಿದವರು ರಜಸ್ವಲೆ ಸ್ತ್ರೀಯರನ್ನು ಮುಟ್ಟಬಾರದು. ರುದ್ರಾಕ್ಷಿ ಮಾಲೆ ಧರಿಸಿ ಶವ ಸಂಸ್ಕಾರಕ್ಕೆ ಅಥವಾ ಸ್ಮಶಾನಕ್ಕೆ ಹೋಗಬಾರದು. ಕುಟುಂಬದ ಸದಸ್ಯರು ಒಬ್ಬರು ಇನ್ನೊಬ್ಬರ ಪರಸ್ಪರರ ರುದ್ರಾಕ್ಷಗಳನ್ನು ಧರಿಸಬಾರದು. ರುದ್ರಾಕ್ಷಗಳನ್ನು ಬೆರಳಿನಲ್ಲಿ ಧರಿಸಬಾರದು. ರುದ್ರಾಕ್ಷಗಳನ್ನು ಧರಿಸಿ ಮಲಗಬಾರದು. ರುದ್ರಾಕ್ಷಗಳನ್ನು ಧರಿಸಿ ಲೈಂಗಿಕ ಕ್ರಿಯೆಯಲ್ಲಿ ತೊಡಗಬಾರದು. ಮಹಿಳೆಯರು ಮುಟ್ಟಿನ ಸಮಯದಲ್ಲಿ ರುದ್ರಾಕ್ಷಗಳನ್ನು ಧರಿಸಬಾರದು. ರುದ್ರಾಕ್ಷಮಾಲಾ ಧಾರಣಾ ವಿಧಿ. ಸೋಮವಾರ ಅಥವಾ ಪುಷ್ಯಮಿ ನಕ್ಷತ್ರ ಅಥವಾ ಯಾವುದೇ ಶುಭ ಮುಹೂರ್ತದಲ್ಲಿ ರುದ್ರಾಕ್ಷಗಳನ್ನು ಶುದ್ಧೀಕರಿಸಿ ಶಿವಪೂಜೆಯನ್ನು ಮಾಡಬೇಕು. ಅದರ ನಂತರ ರುದ್ರಾಕ್ಷವನ್ನು ಧರಿಸಿ. ರುದ್ರಾಕ್ಷವನ್ನು ಧರಿಸಿದ ತಕ್ಷಣ ಏನಾದರೂ ಪವಾಡ ಸಂಭವಿಸುತ್ತದೆ ಎಂದು ನೀವು ಭಾವಿಸಿದರೆ ಯಾವುದೇ ಫಲಿತಾಂಶವಿಲ್ಲ. ತ್ವರಿತ ಫಲಿತಾಂಶವನ್ನು ನಿರೀಕ್ಷಿಸುವವರು ರುದ್ರಾಕ್ಷಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಸಂಗ್ರಹಿಸಿ ಸರಿಯಾದ ರೀತಿಯಲ್ಲಿ ಗುರುಗಳ ಸಮ್ಮುಖದಲ್ಲಿ ಧರಿಸಬೇಕು. ರುದ್ರಾಕ್ಷವನ್ನು ಧರಿಸಲು ಶುಭ ತಿಥಿಗಳು.
ಹುಣ್ಣಿಮೆ, ತ್ರಯೋದಶಿ, ಚತುರ್ದಶಿ, ಮಹಾಶಿವರಾತ್ರಿ ಅಥವಾ ಮಾಸಶಿವರಾತ್ರಿಯಂದು ಭಗವಾನ್ ಈಶ್ವರನನ್ನು ರುದ್ರಾಕ್ಷಿಗಳಿಂದ ಪೂಜಿಸುವುದು ಉತ್ತಮ. ರುದ್ರಾಕ್ಷವನ್ನು ಧರಿಸುವುದರಿಂದ ಎಲ್ಲ ದುಃಖಗಳು ದೂರವಾಗುತ್ತವೆ, ಸಕಲ ಸಂಪತ್ತು ಐಕ್ಯವಾಗುತ್ತದೆ ಎಂದು ಸ್ಕಂದಪುರಾಣ ಹೇಳುತ್ತದೆ. ಜಾವ, ಸಮತ್ರ, ಇಂಡೋನೇಷಿಯಾ, ನೇಪಾಳ ಮುಂತಾದ ಭಾರತದ ಕೆಲವೇ ಕೆಲವು ಸ್ಥಳಗಳಲ್ಲಿ ರುದ್ರಾಕ್ಷ ಮರಗಳು ಬೆಳೆಯುತ್ತವೆ. ಜನ್ಮ ನಕ್ಷತ್ರದ ಪ್ರಕಾರ ಧರಿಸಬೇಕಾದ ರುದ್ರಾಕ್ಷಗಳು: ಅಶ್ವಿನಿ ನಕ್ಷತ್ರದಲ್ಲಿ ನವಮುಖಿ, ಭರಣಿ ಷಣ್ಮುಖಿ, ಕೃತಿಕ ಏಕಮುಖಿ ದ್ವಾದಶಮುಖಿ, ಕೃತಿಕ ಏಕಮುಖಿ ದ್ವಾದಶಮುಖಿ, ರೋಹಿಣಿ ದ್ವಿಮುಖ, ಮೃಗಶಿರ ತ್ರಿಮುಖಿ, ಆರಾದ್ರ ಅಷ್ಟಮುಖಿ, ಪುನರ್ವಸು ಪಂಚಮುಖಿ, ಪುಷ್ಯಮಿ ಸಪ್ತಮುಖಿ, ಆಶ್ಲೇಷ ಚತುರ್ಮುಖಿ, ಮುಖೆ ನವಮುಖಿ. ಪುಬ್ಬ ಪೂರ್ವ ಫಲ್ಗುಣಿ ಷಣ್ಮುಖಿ, ಉತ್ತರ ಫಲ್ಗುಣಿ ಏಕಮುಖಿ ದ್ವಾದಶಿಮುಖಿ, ಹಸ್ತ ದ್ವಿಮುಖಿ, ಚಿತ್ತ ತ್ರಿವಿಧ, ಸ್ವಾತಿ ಅಷ್ಟಮುಖಿ, ವಿಶಾಖ ಪಂಚಮುಖಿ, ಅನುರಾಧ ಸಪ್ತಮುಖಿ, ಜ್ಯೇಷ್ಠ ಚತುರ್ಮುಖಿ, ಮೂಲ ನವಮುಖಿ, ಪೂರ್ವಾಷಾಢ ಷಣ್ಮುಖಿ, ಉತ್ತರಾಷಾಢ ಏಕಮುಖಿ ಅಥವಾ ದ್ವಾದಶಮುಖಿ, ಶ್ರವಣ ದ್ವಿಮುಖ, ಧನಿಷ್ಠ ತ್ರಿಮುಖಿ, ಶತಭಿಷ ಅಷ್ಟಮುಖಿ, ಪೂರ್ವಭಾದ್ರ ಪಂಚಮುಖಿ, ಉತ್ತರಾಭಾದ್ರ ಸಪ್ತಮುಖಿ, ರೇವತಿ ಚತುರ್ಮುಖಿ. ಈ ರೀತಿ ಧರಿಸುವುದರಿಂದ ಒಳ್ಳೆಯ ಫಲಗಳು ಸಿಗುತ್ತವೆ. ಹೀಗೆ ರುದ್ರಾಕ್ಷವನ್ನು ಧರಿಸುವುದರಿಂದ ಒಳ್ಳೆಯದಾಗುತ್ತದೆ ಎಂದು ತಿಳಿದು ಬಂದಿದೆ. ಈ ವಿಡಿಯೋದಲ್ಲಿರುವ ರುದ್ರಾಕ್ಷಿ ಬಗ್ಗೆ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಇದನ್ನು ಇತರರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.